ಬೀದರ್ ಸಚಿವ ಪ್ರಿಯಾಂಕ್ ಖರ್ಗೆಗೆ ಹುಚ್ಚು ಹಿಡಿದಿದೆ. ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳ್. ಪ್ರಿಯಾಂಕ ಖರ್ಗೆ ವಿರುದ್ಧ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳಿ ಕಿಡಿ. ಆರ್ಎಸ್ಎಸ್ ಶತಮಾನೋತ್ಸವದ ಪಥಸಂಚಲನದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ನಡುಕ ಹುಟ್ಟಿದೆ. ಹಿಂದೂ ಸಮಾಜ ಒಗ್ಗೂಡಿ ಆರ್ಎಸ್ಎಸ್ ಪಥಸಂಚಲನ ಮಾಡ್ತಿರುವುದಕ್ಕೆ ಕಾಂಗ್ರೆಸ್ ವಿಚಲಿತರಾಗಿದ್ದಾರೆ. ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಕೆ ಮಾಡಿದ್ದನ್ನ ಖಂಡಿಸುತ್ತೇವೆ. ಆರ್ಎಸ್ಎಸ್ ಸಂಘಟನೆ ಇರೋದಕ್ಕೆ ದೇಶ ಶಾಂತಿಯಲ್ಲಿದೆ. ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಸ್ತಾರೆ ಅಂದ್ರೆ ಅವರಿಗೆ ಹುಚ್ಚು ಹಿಡಿದಿದೆ. ಆರ್ಎಸ್ಎಸ್ ದೇಶದ ಏಕತೆ, ಧರ್ಮದ ಏಕತೆ, ಸಂಘಟನೆಗಾಗಿ ಕೆಲಸ ಮಾಡುತ್ತೆ. ಮತ್ತೆ ಈ ರೀತಿ ಹೇಳಿಕೆ ನೀಡುವ ಮುನ್ನ ಪ್ರಿಯಾಂಕ್ ಖರ್ಗೆ ವಿಚಾರ ಮಾಡಿ ಹೇಳಬೇಕು. ಒಂದು ಕೋಮಿನ ಜನರ ಖುಷಿಗಾಗಿ ಈ ರೀತಿ ಹೇಳ್ತಾ ಇದ್ದಾರೆ. ಬೀದರ್ನಲ್ಲಿ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳಿ ಪ್ರತಿಕ್ರಿಯೆ. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25 ಬೀದರ್.
ಸರಿ ಅಂತಾರೆ.
RSS ಇದೆಂತೆ ದೇಶ ಶಾಂತಿ ಇದೆ.
Taliban
ದೇಶದಲ್ಲಿ ನಾವೆಲ್ಲ 140 ಕೋಟಿ, ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗಿ ಒಗ್ಗಟ್ಟಾಗಿದೆ.
ಇಲ್ಲ ಸರ್, ತಾಲಿಬಾನ್ ಹೋಲಿಕೆ ಮಾಡೋದು.
RSS ಏನು ತಾಲಿಬಾನ್ ಜೊತೆ ಏನವರು ಹೋಲಿಕೆ ಮಾಡಿದ್ದಾರೆ, ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವ್ರ ಯಾಕೆ ಅವರು ಎದಕ್ ಹೋಲಿಸ್ಬೇಕು, ಎದಕ್ ಹೋಲಿಸ್ಬಾರ್ದು, ಇದವ್ರು ವಿಚಾರ ಮಾಡಬೇಕು. ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ, ಅದು ಮತ್ತೆ ಒಂದು ಶಾಸಕ ಆಗಿ, ಮಂತ್ರಿಯಾಗಿ ತಾಲಿಬಾನದ ಕರ್ತವ್ಯಗಳೇನು, ತಾಲಿಬಾನ್ ಎಷ್ಟು ದುಷ್ಟಿದೆ, ಅದಕ್ಕೆ ಇವ್ರು ಸಂಘಕ್ಕೆ ಹೋಲಿಸ್ತಾರಂದ್ರೆ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಆಗ್ಯದ ಅಂತ ನನಗೆ ಅನ್ಸಿಕ್ ಬರ್ತದೆ. ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ RSS ಅಂದ್ರೆ ದೇಶ ನಿಷ್ಠೆ, ದೇಶಕ್ಕೋಸ್ಕರ ಏಕತೆಗಾಗಿ, ಧರ್ಮದ ಏಕತೆಗಾಗಿ, ಸನಾತನ ಧರ್ಮ ಉಳಿಸ್ಲಿಕ್ಕೆ ಕಾರ್ಯ ಮಾಡ್ತಾ ಇದೆ. ಅದ್ರಲ್ಲಿ ಅದಕ್ಕೆ ಹೋಲಿಸ್ತಾರಂದ್ರ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಇದು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೀವಿ. ಇನ್ನೊಂದ್ಸಲ ಇಂಥ ಸ್ಟೇಟ್ಮೆಂಟ್ ಕೊಡೋಕಿನ ಮೊದಲ ಒಂದ್ 100 ಸರಿ ವಿಚಾರ ಮಾಡೋ ಸ್ಟೇಟ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು.
ಕಾರ್ಯಗಳಿಗೆ ಸರ್ಕಾರಿ ಸ್ಥಳ ಕೊಡಬಾರ್ದು ಅಂತ ಹೇಳ್ತಾರೆ ಸರ್, ಪತ್ರ ಬರ್ದಿದ್ದಾರೆ.
ಸರ್ಕಾರ ಸರ್, ಈಗ ಸ್ಥಳದಲ್ಲಿ ಚಟುವಟಿಕೆ RSS ಚಟುವಟಿಕೆ ಮಾಡಬಾರ್ದು ಅಂತ ಪತ್ರ ಬರೆದಾರೆ ಸರ್ ಪ್ರಿಯಾಂಕ್ ಖರ್ಗೆ ಅವರು CM ಅವ್ರಿಗೆ.
CS ಆಗಿರ್ಬೋದು ಮತ್ತೆ CM ಗೆಲ್ಲ ಇಬ್ರಿಗೂ ಬರ್ತಾರೆ ಸರ್.
ಅದೇ ಸರಿ, ಯಾವ್ದಾರ ಒಂದ್ ಈಗ ಅವ್ರು ಅದೇ ತುಷ್ಟೀಕರಣ ನೀತಿ, ಇನ್ನೊಬ್ರಿಗೆ ಖುಷಿ ಪಡಿಸ್ಲಿಕ್ಕೆ ಇದು RSS ಅವರಿಗೆ ಎಲ್ಲ ಕಡೆ ನಡೀತಾ ಇದೆ, ಪಥಸಂಚಲನ ನಡೀತಾ ಇದೆ, ಸರ್ಕಾರಿ ಜಾಗ ಕೊಡ್ತಾ ಇದಾರೆ ಅಂದ್ರೆ ಇನ್ನೊಬ್ಬರು ಇನ್ನೊಂದು ಸಮಾಜ ಇಲ್ಲಪ್ಪ ಕಾಂಗ್ರೆಸ್ ಕೂಡ ಅವರಿಗೆ ಸಹಾಯ ಮಾಡ್ತೇನೋ ಅವರಿಗೆ ಓಲೈಕೆ ಮಾಡ್ಲಿಕ್ಕೆ ಈ ತರ ಪ್ರಿಯಾಂಕ್ ಖರ್ಗೆ ಅವರು CS letter ಕೊಟ್ಟಿದ್ದಾರೆ. ಸಾಕಷ್ಟು ಕಾರ್ಯಕ್ರಮ ಈಗ ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತ ಇರ್ಲಿ, ಎಲ್ಲಾ ಸಮಾಜದವರು ಇದೆ ನಮ್ಮ ದೇಶದಲ್ಲಿ. ಅವರೆಲ್ಲ ಕಾರ್ಯಕ್ರಮ ಕೂಡ ಎಲ್ಲಾ ಕಡೆ ಗೌರ್ಮೆಂಟ್ ಸಹಾಯ ಇದು ಮಾಡುತ್ತದೆ.
ಇಲ್ಲ ಸರ್, ರಾಜಕೀಯ ಪ್ರೇರಿತವಾಗಿ ಇವರು ಕಾರ್ಯಕ್ರಮಕ್ಕಂತ ಇದು ಮಾಡ್ತಾ ಇದ್ರ ಏನು?
ಇದು ಸಂಖ್ಯಾ ಬಲ ಏನು ಇಡೀ ಪ್ರತಿಯೊಂದು ಓಣಿಯಲ್ಲಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ, ಪ್ರತಿಯೊಂದು ವಾರ್ಡಲ್ಲಿ ಏನ್ ಪಥಸಂಚಲನ ನಡೀತಾ ಇದೆ, ಇದಕ್ಕೆ ಅವ್ರು ಹೆದರಿ ಪರ್ಮಿಷನ್ ಕೂಡ ಗೊಂದಲ ವ್ಯಕ್ತಪಡಿಸಿ ಡಿಸ್ಟರ್ಬ್ ಮಾಡಬೇಕು ಆ ಸಂಘದ ನಮ್ಮ ಕಾರ್ಯಕರ್ತರಿಗೆ, ಸೈನಿಕರಿಗೆ ಅಂತ ಇದೊಂದು ಅವ್ರದ್ದು ಇಶ್ಯೂ ಡೈವರ್ಟ್, ಇದೊಂದು ಇಶ್ಯೂ ಡೈವರ್ಟ್. ಹೆಂಗ್ ಸಿದ್ದರಾಮಯ್ಯವರು ಕಷ್ಟದಾಗ ಬಂದಾಗ ಇಶ್ಯೂ ಡೈವರ್ಟ್ ಮಾಡ್ತಾರೆ, ಆ ಥರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಶ್ಯೂ ಡೈವರ್ಟ್ ಮಾಡಿ ಸಮಾಜದಲ್ಲಿ ಗೊಂದಲ ಮಾಡ್ಬೇಕಂತ ಮಾಡ್ತಾ ಇದ್ರು ವಿನ ಮತ್ತೇನದಕ್ಕೇನು ಹೆಚ್ಚು ಪ್ರಾಮುಖ್ಯತೆ ಕೂಡ ಅವಕಾಶ.
No sir, DCM sir DK Shivakumar ಅವರು ಈಗ ಮುನಿರತ್ನ ML.
MLA Munirathna ಅವರಿಗೆ ಗಣವೇಶದಲ್ಲಿದ್ದಾಗ.